ಶ್ರೀ ಗುರುಭ್ಯೋ ನಮಃ ಭವಿಷ್ಯ ಮಹಾಗಣಪತಿ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ ಮತ್ತು ವಾಸ್ತುತಜ್ಞ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಮೊದಲಿಗೆ ಒಂದಷ್ಟು ಲಕ್ಕಿಯಷ್ಟು ಡೇಟ್ಗಳನ್ನ ಕೊಡ್ತೇನೆ ಈ ಡೇಟ್ಗಳನ್ನ ನೋಟ್ ಮಾಡ್ಕೊಳ್ಳಿ ಈ ಡೇಟ್ಗಳು ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡುತ್ತೆ ಈ ಕಾರ್ಯಕ್ರಮ ನೋಡ್ತಾ ಇದ್ದಿದ್ದಕ್ಕೊಂದು ಸಾರ್ಥಕತೆ ಅಂತ ಅನ್ಸುತ್ತೆ ಮುಹೂರ್ತ ಸಂಹಿತೆಯ ಆಧಾರದ ಮೇಲೆ ಒಂದಷ್ಟು ಶುಭ ಫಲಗಳನ್ನು ಕೊಡ್ತಕ್ಕಂತಹ ಡೇಟ್ಗಳನ್ನ ಹೇಳ್ತೇನೆ ನೋಟ್ ಮಾಡ್ಕೊಳ್ಳಿ ಮೂರನೇ ತಾರೀಕು ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತೇಳು ಇಪ್ಪತ್ತೆಂಟು ಇದು ನಿಮಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ಕೊಡ್ತಕ್ಕಂತಹ ಡೇಟ್ಗಳು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಮೂರು ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತೇಳು ಇಪ್ಪತ್ತೆಂಟು ಇದು ನಿಮಗೆ ಶುಭ ಮುಹೂರ್ತ ಹಾಗಾದರೆ ಅಶುಭ ಮುಹೂರ್ತಗಳನ್ನ ನೋಡ್ತಾ ಹೋಗೋದಾದರೆ ಆರು ಏಳು ಹದಿನಾಲ್ಕು ಹದಿನೈದು ಹದಿನಾರು ಇಪ್ಪತ್ತೈದು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಆರು ಏಳು ಹದಿನಾಲ್ಕು ಹದಿನೈದು ಹದಿನಾರು ಇಪ್ಪತ್ತೈದು ಇದು ಅಶುಭ ಮುಹೂರ್ತಗಳು ಶುಭ ಮುಹೂರ್ತ ಮತ್ತು ಅಶುಭ ಮುಹೂರ್ತದ ಆಧಾರದ ಮೇಲೆ ಒಂದಷ್ಟು ನಿಮ್ಮ ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಳ್ಳಿ ಶುಭ ಫಲವನ್ನ ನಿಮ್ಮದಾಗಿಸಿಕೊಳ್ಳಿ ಹಾಗಾದ್ರೆ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯ ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ರವಿ ಒಂದನೇ ಮನೆಯಿಂದ ಎರಡನೇ ಮನೆಗೆ ಹೋಗ್ತಾರೆ ಗೋಚಾರದಲ್ಲಿ ಶುಭ ಫಲವ ಅಂತ ಕೇಳಿದ್ರೆ ಅಲ್ಲ ಹಾಗಂತ ಜನ್ಮಸ್ಥ ರವಿ ಒಂದಷ್ಟು ಆರೋಗ್ಯದಲ್ಲಿ ವೇರಿಯೇಷನನ್ನು ಮಾಡ್ತಾನೆ ಉತ್ತಮವಾಗಿರತಕ್ಕಂತಹ ಆರೋಗ್ಯವನ್ನು ಕಾದುಕೊಂಡ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಾಬ್ಲಮ್ ಕರ್ ಕರ್ಕಾಟಕ ರಾಶಿಯವರು ಬರೋದಿಲ್ಲ ಆ್ಯಂಡ್ ದ್ವಿತೀಯಕ್ಕೆ ಬಂದ ನಂತರದಲ್ಲಿ ಮಾನಸಿಕವಾದಂತಹ ಚಿಂತೆ ಒಂದಷ್ಟು ಹಾಗೆ ಉಳಿದುಕೊಳ್ಳುತ್ತೆ ಆರೋಗ್ಯ ಸುಧಾರಣೆ ಆಗುತ್ತೆ ರವಿ ಎರಡನೇ ಮನೆಗೆ ಹೋದ ನಂತರದಲ್ಲಿ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಿರೋದಿಲ್ಲ ಬಟ್ ಮಾನಸಿಕವಾದಂತಹ ಚಿಂತೆ ಅನ್ನುವಂಥದ್ದು ಕಾಡ್ತಾ ಇರುತ್ತೆ ನಾಳೆ ಹೇಗೆ ಹಣದ ವಿಷಯದಲ್ಲೋ ಮಕ್ಕಳ ಭವಿಷ್ಯದಲ್ಲೋ ಉದ್ಯೋಗದ ವಿಷಯದಲ್ಲೋ ನಾಳೆ ಏನಾಗ್ಬೋದು ಈ ತರದ ಯೋಚನೆಗಳು ನಿಮ್ಮನ್ನ ಜಾಸ್ತಿ ಕಾಡಕ್ಕೆ ಪ್ರಾರಂಭ ಮಾಡುತ್ತವೆ ಹಾಗಂತ ಇದೇ ಶಾಶ್ವತವ ಇದೇ ಸತ್ಯವ ಅಂತ ಕೇಳಿದರೆ ಅಲ್ಲ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಫಲ ಇದೆ ನೋಡಿ ಹನ್ನೆರಡನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ವ್ಯಯಾಧಿಪತಿ ಮತ್ತು ಮೂರನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಒಂದನೇ ಮನೆಯಲ್ಲಿದ್ದಾರೆ ಬುಧ ಒಂದಷ್ಟು ಪ್ರಯಾಣದ ಸೂಚನೆಯನ್ನು ಜನ್ಮಸ್ಥ ಬುಧ ಒಂದಷ್ಟು ಪ್ರಯಾಣದ ಸೂಚನೆಯನ್ನು ಮಾಡ್ತಾರೆ ಅಹ್ ಅನವಶ್ಯಕವಾಗಿರ್ತಕ್ಕಂತಹ ಪರ ಊರುಗಳಿಗೆ ಹೋಗ್ತಕ್ಕಂಥದ್ದು ಯಾವುದೋ ಕೆಲಸದ ನಿಮಿತ್ತ ಕೆಲಸ ಆಗುತ್ತೆ ಅಂತ ಅನ್ಕೊಂಡು ಹೋಗಿರ್ತೀರಿ ಅದರಲ್ಲಿ ಕೆಲಸ ಆಗೋದಿಲ್ಲ ಈ ರೀತಿಯಾದಂತಹ ಹಲವು ಪ್ರಯಾಣಗಳ ಬಗ್ಗೆ ಸೂಚನೆಯನ್ನು ಮಾಡುತ್ತೆ ಅಂತಹ ಸಂದರ್ಭದಲ್ಲಿ ಈ ಪ್ರಯಾಣದ ದೋಷ ಏನಾದರೂ ಇದ್ದರೆ ಅನವಶ್ಯಕವಾಗಿರ್ತಕ್ಕಂತಹ ಪ್ರಯಾಣ ಬರುವಂತಹ ಸಾಧ್ಯತೆಗಳಿದ್ರೆ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡ್ಕೊಳ್ಳಿ ಅತ್ಯಂತ ಉತ್ತಮವಾದಂತಹ ಶುಭ ಫಲ ನಿಮ್ಮದಾಗತ್ತೆ ಜೊತೆ ಜೊತೆಗೆ ನೋಡಿ ಬುಧ ಮತ್ತು ಶುಕ್ರರ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ರಿಂದಾಗಿ ಇದೊಂದು ಲಕ್ಷ್ಮೀನಾರಾಯಣ ಯೋಗವನ್ನು ಸೂಚನೆ ಮಾಡ್ತಾ ಹೋಗುತ್ತೆ ಹನ್ನೊಂದು ಮತ್ತು ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪ್ರಾರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿರ್ತಾರೆ ನಂತರ ಒಂದನೇ ಮನೆಗೆ ಬರ್ತಾರೆ ಅಂದರೆ ಹನ್ನೆರಡನೇ ಮನೆಯು ಶುಕ್ರನ ವಿಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ಕೊಡ್ತಕ್ಕಂತಹ ಅದೇ ರೀತಿಯಾಗಿ ಒಂದನೇ ಮನೆಯೂ ಕೂಡ ಜನ್ಮಸ್ಥ ಶುಕ್ರ ಶುಭ ಫಲವನ್ನ ಕೊಡ್ತಕ್ಕಂತಹ ಪೊಸಿಷನ್ ಆಗಿದೆ ಹಾಗಾಗಿ ಶುಕ್ರನಿಂದ ಶುಭ ಲಾಭ ಸೌಖ್ಯಾದಿಗಳು ವೃದ್ಧಿ ಆಗತ್ತೆ ಶುಭ ಜೀವನ ನಿಮ್ಮದಾಗತ್ತೆ ಶುಭ ವಾರ್ತೆಗಳನ್ನ ಕೇಳ್ತೀರಿ ಎಲ್ಲಾ ಕರ್ಕಾಟಕ ರಾಶಿಯ ನಿಮ್ಮ ರಾಶಿಯ ಆಧಾರದ ಮೇಲೆ ಜಾತಕದ ಆಧಾರದ ಮೇಲೆ ನೀವು ಮಾಡುವಂತಹ ಕೆಲಸಗಳಿಗೆ ಉತ್ತಮವಾದಂತಹ ಅವಕಾಶ ಸಿಗತ್ತೆ ವಿದೇಶಿ ಯೋಗ ಇರ್ಬೋದು ಉದ್ಯೋಗದಲ್ಲಿ ಪ್ರಮೋಷನ್ ಇನ್ಕ್ರಿಮೆಂಟ್ ಬರುವಂಥದ್ದು ಇರ್ಬೋದು ಹಣಕಾಸಿನ ಲಾಭದ ವಿಚಾರ ಅಂತ ಬರ್ಬೋದು ಎಲ್ಲ ವಿಷಯಗಳಲ್ಲೂ ನಿಮಗೆ ಯಶಸ್ಸಾಗತ್ತೆ ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಶುಕ್ರನಿಂದಾಗಿ ಶುಭ ಲಾಭ ವೃದ್ಧಿ ಸೌಖ್ಯ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ಅಂದರೆ ಅಂದುಕೊಂಡಂತಹ ಎಲ್ಲ ಕೆಲಸಗಳಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದನ್ನು ಸೂಚನೆ ಮಾಡ್ತಾ ಇದೆ ಅದೇ ರೀತಿಯಾಗಿ ಕೇತು ಎರಡನೇ ಮನೆಯಲ್ಲಿ ನೋಡಿ ಆರೋಗ್ಯದ ಕಡೆಗೆ ಜಾಗ್ರತೆಯನ್ನು ವಹಿಸಬೇಕು ನಾನು ಹಲವು ಸಂದರ್ಭಗಳಲ್ಲಿ ಹೇಳಿದ್ದೇನೆ ಮತ್ತೊಮ್ಮೆ ಮಗದೊಮ್ಮೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೇನೆ ರಾಹು ಕೇತುಗಳು ಉತ್ತಮವಾದಂತಹ ಪೊಸಿಷನ್ನಲ್ಲಿದ್ದರೆ ಯಾವುದೇ ಕಷ್ಟಗಳು ಬರೋದಿಲ್ಲ ರಾಹುಕೇತುಗಳ ದೃಷ್ಟಿ ಬಹಳ ಪ್ರಮುಖವಾಗಿ ಇರಬೇಕಾಗಿರ್ತಕ್ಕಂಥದ್ದು ಹಾಗಾಗಿ ಆರೋಗ್ಯದ ಕಡೆಗೆ ಜಾಗ್ರತೆಯನ್ನು ವಹಿಸಬೇಕು ಎರಡನೇ ಮನೆಯಲ್ಲಿರ್ತಕ್ಕಂತಹ ಕೇತು ಅನವಶ್ಯಕವಾಗಿರ್ತಕ್ಕಂತಹ ಅನಾರೋಗ್ಯವನ್ನು ಕೊಡುವಂತಹ ಸಾಧ್ಯತೆಗಳಿರುತ್ತೆ ಗೊತ್ತೇ ಇರೋದಿಲ್ಲ ಏನೋ ಸಮಸ್ಯೆಗಳು ಉದ್ಭವ ಆಗ್ಬಿಡುತ್ತೆ ಯಾವ ಹೊಸ ಹೊಸ ಕಾಯಿಲೆಗಳು ಡಯಾಗ್ನೋಸ್ ಆಗಿಬಿಡುತ್ತೆ ಆಗ್ಬಿಡುತ್ತೆ ನಿಮ್ಮ ಆರೋಗ್ಯದ ಪರಿಸ್ಥಿತಿಯನ್ನು ವೇರಿಯೇಷನ್ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಹಾಗಾದ್ರೆ ರಾಹುಕೇತುಗಳು ಏನು ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋದನ್ನ ಕೊನೆಯಲ್ಲಿ ಹೇಳ್ತೇನೆ ಅದೇ ರೀತಿಯಾಗಿ ಹತ್ತು ಮತ್ತು ಐದನೇ ಮನೆ ಅಧಿಪತಿ ಆಗಿರತಕ್ಕಂತಹ ಕುಜ ಮೂರನೇ ಮನೆಯಲ್ಲಿದ್ದಾರೆ ನೋಡಿ ಗೋಚಾರದಲ್ಲಿ ಕುಜನಿಗೆ ಮೂರನೇ ಮನೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ಕೊಡ್ತಕ್ಕಂತಹ ಜಾಗ ನಿಮಗೆ ಇಷ್ಟವಾದಂತಹ ವಸ್ತುಗಳ ಖರೀದಿಯನ್ನು ಮಾಡ್ತೀರಿ ಪ್ರಾಪರ್ಟಿ ಅಸೆಕ್ಟ್ ಮಾಡುವಂತಹ ಯೋಗ ನಿಮ್ಮಲ್ಲಿದೆ ಭೂಮಿ ಕೊಂಡ್ ಸಾಧ್ಯತೆಗಳಿದ್ದಾವೆ ಹಾಗಾಗಿ ವ್ಯವಹಾರದ ದೃಷ್ಟಿಯಿಂದ ಉದ್ಯೋಗ ದೃಷ್ಟಿಯಿಂದ ವಸ್ತುಗಳ ಖರೀದಿಯ ದೃಷ್ಟಿಯಿಂದ ಯೋಚನೆಯನ್ನು ಮಾಡಿದರೆ ಕುಜನಿಂದ ಉತ್ತಮವಾದಂತಹ ಶುಭ ಫಲ ನಿಮ್ಮದಾಗುತ್ತೆ ಯಶಸ್ಸು ಉಜ್ಜಯ ಅನ್ನುವಂಥದ್ದು ನಿಮ್ಮದಾಗತ್ತೆ ಕುಜ ತುಂಬ ಚೆನ್ನಾಗಿದ್ದಾನೆ ಕುಜನಿಂದ ಬರುವಂತಹ ಎಲ್ಲ ಫಲಗಳು ಲೈಕ್ ನೀವು ಯಾವುದೇ ವಸ್ತುಗಳು ಆಸೆ ಪಟ್ಟರೆ ಆ ವಸ್ತುಗಳನ್ನು ಕೊಂಡ್ಕೊಡ್ತೀರಿ ಆ ವಸ್ತು ಸಂತೋಷವನ್ನು ನೀಡುತ್ತೆ ಅಥವಾ ಹೊಸ ಹೊಸ ವಾಹನಗಳನ್ನು ಹೊಸ ಯಾವುದೋ ಒಂದು ಇಂಡಸ್ಟ್ರಿಯಲ್ ಮಷಿನ್ಗಳನ್ನು ಅಥವಾ ಹೊಸ ಆದಾಯಕ್ಕೋಸ್ಕರವಾಗಿ ಯಾವುದೇ ವಸ್ತುವನ್ನು ಖರೀದಿ ಮಾಡಿದ್ರೂ ಕೂಡ ಅದು ನಿಮಗೆ ಲಾಭವನ್ನು ತಂದುಕೊಡುತ್ತೆ ಇನ್ನು ರಾಹು ಅಷ್ಟಮದಲ್ಲಿದ್ದಾನೆ ಆಗಲೇ ನಾನು ಹೇಳ್ತಾ ಇದ್ದೆ ರಾಹು ಮತ್ತು ಕೇತುಗಳ ಬಗ್ಗೆ ಜಾಗೃತೆ ಇರಲಿ ಗಮನ ಇರಲಿ ಅಂತ ವಾಹನವನ್ನು ಓಡಿಸುವಂತಹ ಸಂದರ್ಭದಲ್ಲಿ ಕರ್ಕಾಟಕ ರಾಶಿಯವರು ಬಹಳ ಜಾಗರೂಕತೆ ಬೇಕು ಅಹ್ ಬೆಂಕಿಯ ಜೊತೆ ಕೆಲಸ ಮಾಡತಕ್ಕಂಥವ್ರು ಫ್ಯಾಕ್ಟ್ರಿಗಳಲ್ಲಿ ಮಷೀನರಿಗಳ ಜೊತೆ ಕೆಲಸ ಮಾಡತಕ್ಕಂಥವ್ರು ಅವರು ಜಾಗರೂಕತೆಯಿಂದ ಇರಬೇಕು ರಾಹು ಕೇತುಗಳ ವಿಷಯ ಅಂತ ಬಂದಾಗ ಆದಷ್ಟು ಗಮನವನ್ನು ಹರಿಸ್ಕೊಂಡು ತುಂಬ ಕೇರ್ಫುಲ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಅವಶ್ಯಕ ಅದೇ ರೀತಿಯಾಗಿ ಅಬೋ ಒಂದು ಫಿಫ್ಟಿ ಫೈವ್ ಸಿಕ್ಸ್ಟಿ ದಾಟಿರ್ತಕ್ಕಂತಹ ಕರ್ಕಾಟಕ ರಾಶಿಯವರು ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗ್ರತೆಯನ್ನು ವಹಿಸ್ತಕ್ಕಂತಹ ಅವಶ್ಯಕತೆ ಕರ್ಕಾಟಕ ರಾಶಿಯವರಿಗಿದೆ ಇನ್ನು ಸಪ್ತಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂತಹ ಶನಿ ಭಾಗ್ಯದಲ್ಲಿದ್ದಾರೆ ವೈವಾಹಿಕ ಜೀವನದ ಬಗ್ಗೆ ಕೇರಿಂಗ್ ಬೇಕು ಮತ್ತು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳ ಬಗ್ಗೆ ಅಹ್ ವಧುವರರನ್ನ ಪರಸ್ಪರವಾಗಿ ಹುಡುಕ್ತಾ ಇದ್ದೀರಿ ಅಂತಂದರೂ ಕೂಡ ನಿಮಗೆ ಉತ್ತಮವಾದಂತಹ ಅವಕಾಶವೇ ಆದರೆ ಬರುವಂತಹ ಪ್ರಪೋಸಲ್ಗಳನ್ನೆಲ್ಲವೂ ಕೂಡ ನನಗೆ ಸೂಕ್ತವಾಗಿದ್ದಾವ ಅನ್ನುವಂತಹ ಯೋಚನೆ ಕರ್ಕಾಟಕ ರಾಶಿಯವರಿಗೆ ಬೇಕು ಬಿಕಾಸ್ ಅವನು ಸಪ್ತಮಾಧಿಪತಿಯಾಗಿದ್ದಾನೆ ಅಷ್ಟಮಾಧಿಪತಿಯಾಗಿದ್ದಾನೆ ಸಪ್ತಮ ಅಷ್ಟಮಾಧಿಪತಿ ಆಗಿರತಕ್ಕಂಥವನು ಭಾಗ್ಯದಲ್ಲಿದ್ದಾನೆ ಹಾಗಾಗಿ ನೋಡಿ ಒಂದಷ್ಟು ಭಯ ಅನ್ನುವಂಥದ್ದು ನಿಮ್ಮನ್ನ ಕಾಡುತ್ತೆ ಯಾವುದೇ ಡಿಸಿಷನ್ ತೆಗೆದುಕೊಳ್ಳೋಕೋದು ಕೂಡ ಲಾಸ್ಟ್ ಮೂಮೆಂಟಲ್ಲಿ ಅಲ್ಲಿ ಏನಾಗೋಗುತ್ತೋ ಏನೋ ಅನ್ನುವಂತಹ ಒಂದು ಭಯ ನಿಮ್ಮನ್ನ ಕಾಡ್ತಾ ಇರುತ್ತೆ ಕೆಲಸವನ್ನ ಕಳಿಸ್ಕೊಳ್ತೀನಿ ಅನ್ನುವಂತಹ ಸಾಧ್ಯತೆಗಳು ಅಥವಾ ಆ ಸಂಭವ ಅನ್ನುವಂಥದ್ದು ಬರ್ಬೋದು ಕಾರ್ಯನಷ್ಟ ಸಂಭವ ಅಂತ ಹೇಳ್ತೇವೆ ಅಂದ್ರೆ ಉದ್ಯೋಗದಲ್ಲಿ ನೆಕ್ಸ್ಟ್ ಏನು ಯಾವ ಕೆಲಸ ಮಾಡ್ಲಿ ಇಲ್ಲಿ ಕೆಲಸಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಅಥವಾ ಪ್ರಾಜೆಕ್ಟ್ ಮುಗಿದು ಹೋಯ್ತು ಮುಂದಿನ ಪ್ರಾಜೆಕ್ಟ್ ನನಗೆ ಸಿಗತ್ತಾ ಇಲ್ವಾ ಅಥವಾ ಯಾವುದೋ ಹಣ ಬರೋದಿತ್ತು ಇದು ಇಷ್ಟು ದಿನ ಬಂದಂಥ ಹಣ ನನಗೆ ಇಲ್ಲಿಗೆ ಸರಿಯಾಗಿ ಖರ್ಚಾಗೋಯಿತು ನೆಕ್ಸ್ಟ್ ನಾಳೆ ಯಾವುದೋ ಹಣ ಬರುತ್ತಾ ಈ ಥರದ ಯೋಚನೆಗಳು ಶನಿಯಿಂದ ಉಂಟಾಗತ್ತೆ ಹಾಗಾದ್ರೆ ಈ ಥರದೆಲ್ಲ ಸಮಸ್ಯೆಗಳಿಗೆ ಪರಿಹಾರವೇ ಇಲ್ವಾ ಅಂತ ಹೇಳಿದ್ರೆ ಪರಿಹಾರ ಇದೆ ಒಂದು ನೆನಪಿಟ್ಕೊಳ್ಳಿ ಕಮೆಂಟ್ ಮಾಡೋಕ್ಕಿಂತ ಮೊದಲು ನೋಡಿ ಯಾವುದೋ ಒಂದು ಕೆಟ್ಟದ್ದನ್ನು ಹೇಳಿದ ತಕ್ಷಣ ಅದೇ ಶಾಶ್ವತವಾಗಿ ಇದ್ದು ಅಂತಲ್ಲ ಅದಕ್ಕೆ ಪರಿಹಾರವನ್ನು ಹೇಳಿರ್ತೇವೆ ಹಾಗಂತ ನಿಮ್ಮ ಮೇಲೆ ವೈರತ್ವದಿಂದ ಕೆಟ್ಟದ್ದನ್ನು ಹೇಳುವಂಥದ್ದು ಅಲ್ಲ ಅಥವಾ ಅಲ್ಲಿ ಕೆಟ್ಟದ್ದನ್ನು ಸೂಚನೆ ಮಾಡಿದಾಗ ನಾನು ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ನನಗೆ ಜ್ಯೋತಿಷ್ಯ ಗೊತ್ತಿಲ್ಲ ಅನ್ನೋಂಗಾಗ್ಬಿಡುತ್ತೆ ಹಾಗಾಗಿ ಏನಿದೆಯೋ ಅದನ್ನು ಹೇಳಬೇಕು ಬಟ್ ಅದಕ್ಕೆ ಪರಿಹಾರವನ್ನು ಹೇಳಬೇಕು ಒಟ್ಟಾರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸತ್ಯಾಸತ್ಯತೆ ಮಾತ್ರ ಅಲ್ಟಿಮೇಟ್ ನಾವು ಹೇಳಿರ್ತಕ್ಕಂತಹ ಫಲ ಸರಿಯಾದಂತಹ ರೀತಿಯಲ್ಲಿ ನಿಮಗೆ ವರ್ಕ್ ಆಗಬೇಕು ಹಾಗಾಗಿ ಒಂಬತ್ತನೇ ಮನೆಯಲ್ಲಿರ್ತಕ್ಕಂತಹ ಶನಿ ಕೂಡ ಕರ್ಕಾಟಕ ರಾಶಿಯವರಿಗೆ ಉತ್ತಮವಾದಂತಹ ಫಲವನ್ನ ಕೊಡೋದಿಲ್ಲ ಹಾಗಂತ ಅದೇ ಶಾಶ್ವತ ಅಲ್ಲ ಪರಿಹಾರಗಳಿದ್ದಾವೆ ನೋಡಿ ಒಂಬತ್ತು ಮತ್ತು ಆರನೇ ಮನೆ ಅಧಿಪತಿ ಆಗಿರತಕ್ಕಂತಹ ಗುರು ಹನ್ನೆರಡನೇ ಮನೆಯಲ್ಲಿದ್ದಾನೆ ಹಾಗಾಗಿ ವಸ್ತುಗಳನ್ನು ಕಳೆದುಕೊಳ್ತಕ್ಕಂತಹ ಸಾಧ್ಯತೆಗಳು ನಾನು ಪ್ರಾರಂಭದಲ್ಲಿ ಶುಕ್ರ ನಿಮಗೆ ಒಂದಷ್ಟು ವಸ್ತು ಕೊಡುತ್ತಾನೆ ಅಂತ ಹೇಳಿದೆ ಆದರೆ ಇಲ್ಲಿ ಗುರು ನಿಮಗೆ ದ್ರವ್ಯ ವ್ಯಯವನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಇಷ್ಟಾರ್ಥ ವಸ್ತುಗಳನ್ನು ಕಳೆದುಕೊಳ್ತಕ್ಕಂಥದ್ದು ಅಥವಾ ತುಂಬಾ ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮಿಂದ ಸ್ವಲ್ಪ ಅವಾಯ್ಡ್ ಮಾಡ್ತಕ್ಕಂಥದ್ದು ತುಂಬಾ ಮಾತುಕತೆ ಚೆನ್ನಾಗಿರ್ತಕ್ಕಂತಹ ವ್ಯಕ್ತಿಗಳು ಸಡನ್ ಆಗಿ ದೂರವಾಗ್ತಕ್ಕಂಥದ್ದು ಇದೆಲ್ಲ ಯೋಗಗಳು ಕೂಡ ಅಥವಾ ಇದೆಲ್ಲ ಅಶುಭ ಫಲಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಗಳಿದ್ದಾವೆ ಹಾಗಾದ್ರೆ ತುಂಬಾ ಕೆಟ್ಟದ್ದೇ ಆಗೋಯ್ತು ಕರ್ಕಾಟಕ ರಾಶಿ ಒಳ್ಳೆಯದಿಲ್ಲವಾ ಅಂತ ಕೇಳಿದ್ರೆ ಒಳ್ಳೆಯದಿದೆ ಈ ಮಂತ್ರವನ್ನ ಹೇಳ್ಕೊಳ್ಳಿ ಅತ್ಯಂತ ಹೆಚ್ಚು ಶುಭ ಫಲ ನಿಮ್ಮದಾಗತ್ತೆ ಏನು ಮಂತ್ರ ಹಾಗಾದ್ರೆ ಓಂ ಶಾಂತಿರ್ಮಣಿ ಸರ್ವತ್ರ ತಥಾ ದುಸ್ವಪ್ನದರ್ಶನೇ ಗ್ರಹಪೀಡಾಸು ಚೋಗ್ರಾಸು ಮಹಾತ್ಮಂ ಮಮ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಓಂ ಶಾಂತಿರ್ಮಣಿ ಸರ್ವತ್ರ ತಥಾ ದುಸ್ವಪ್ನದರ್ಶನೇ ಗ್ರಹಪೀಡಾಸು ಚೋಗ್ರಾಸು ಮಹಾತ್ಮಂ ಮಮ ವಿಶೇಷವಾದಂತಹ ಮಂತ್ರ ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ಮಂತ್ರ ಯಾರು ಈ ಮಂತ್ರವನ್ನು ಪಠಣ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಶಾಂತಿ ಸೌಖ್ಯ ನೆಮ್ಮದಿ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ಕೆಟ್ಟ ಸ್ವಪ್ನಗಳು ಬೀಳ್ತಕ್ಕಂಥದ್ದು ದೂರವಾಗುತ್ತೆ ಯಾರೋ ನಿಮಗೆ ಕೆಟ್ಟದ್ದನ್ನ ನುಡಿತಕ್ಕಂಥದ್ದು ಹಾಗಾಗೋಗುತ್ತೆ ಆಗೋಗುತ್ತೆ ಹಾಳಾಗೋಗ್ತೀರಿ ಹಾಳಾಗಿ ಹೋಗ್ಬೇಕು ಅಂತ ಕರ್ಸು ಮಾಡುವಂತಹ ಎಲ್ಲ ಮಾತುಗಳು ಕೂಡ ದೂರವಾಗತ್ತೆ ಯಾರು ನಿಮ್ಮ ಬಗ್ಗೆ ಕೆಟ್ಟದ್ದನ್ನು ಬಯಸಿದರೂ ಕೂಡ ಆ ಮಾತುಗಳು ಸತ್ಯವಾಗುವುದಿಲ್ಲ ಗ್ರಹ ಪೀಡಾಸು ಚೋಗ್ರಾಸು ಎಲ್ಲಾ ಗ್ರಹಗಳ ಪೀಡೆ ನೀವು ಹೇಳ್ತಿರಲ್ವಾ ನನಗೆ ರಾಹು ದೋಷ ಕೇತು ದೋಷ ದೋಷ ಅಂತ ಹೇಳ್ತಿರಲ್ವಾ ಈ ಎಲ್ಲಾ ದೋಷಗಳು ಪರಿಹಾರವಾಗುವಂತಹ ಗ್ರಹ ಪೀಡಾಸು ಚೋಗ್ರಾಸು ಮಹಾತ್ಮಂ ಮಮ ಎಲ್ಲ ಗ್ರಹ ಪೀಡೆಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ಸೌಖ್ಯ ಸುಭಿಕ್ಷ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ಹಾಗಾದ್ರೆ ಈ ಮಂತ್ರವನ್ನ ಪಠಣ ಮಾಡಿಕೊಳ್ಳಿ ಬರುವಂತಹ ಎಲ್ಲಾ ಕಷ್ಟವನ್ನು ದೂರ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಶುಭ ಲಾಭ ಸೌಖ್ಯ ಅನ್ನುವಂಥದ್ದನ್ನ ಪ್ರಾಪ್ತ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೇನೆ ಹಾಗಾದ್ರೆ ಇದು ಕರ್ಕಾಟಕ ರಾಶಿಯ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಭವಿಷ್ಯ ತಿಳ್ಕೋಬೇಕು ಅಂತಿದ್ರೆ ಕೆಳಗಡೆ ನನ್ನ ನಂಬರ್ ಇದೆ ದೂರವಾಣಿ ಕಾರ್ಯನ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ ಅಥವಾ ನೇರವಾಗಿ ಬಂದು ನಿಮ್ಮ ಭವಿಷ್ಯವನ್ನು ತಿಳ್ಕೊಂಡು ಉತ್ತಮವಾಗಿರ್ತಕ್ಕಂತಹ ಜೀವನವನ್ನು ಪ್ರಾಪ್ತ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂಭಾತ್ ಲೋಕಾಹ ಸಮಸ್ತ ಸುಖಿನ ಭವಂತು ಸಮಸ್ತ ಸನ್ಮಂಗಲಾನಿ ಭವಂತು